ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕನಕಪುರ ತಾಲೂಕಿನ ಕೋಡಿಹಳ್ಳಿ ಗ್ರಾಮದಲ್ಲಿಂದು ನಡೆಯಿತು. ಈ ವೇಳೆ ಕೃಷಿ ವಿಜ್ಞಾನ ಕೇಂದ್ರದ ಅಧಿಕಾರಿಗಳು, ವಿಜ್ಞಾನಿಗಳು ರೈತರಿಗೆ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ ಸೇರಿದಂತೆ ಮುಂಗಾರು ಬೆಳೆಗಳ ಕುರಿತು ಮಾಹಿತಿ ನೀಡಿದರು.
ಕೈಗೊಳ್ಳಬೇಕು ಅನ್ನೋದನ್ನ ತಿಳಿಸ್ತಿದ್ದಾರೆ ಪ್ರೀತು ಮೇಡಮ್. ಸಮಸ್ಯೆ ಇಲ್ಲ ಅಷ್ಟಿಲ್ಲ, ನೀರಾವರಿ ಚೆನ್ನಾಗಿರೋದ್ರಿಂದ ನಮ್ಮ ಪೋಷಕಾಂಶನ ಕೊಡ್ಲಿಕ್ಕೆ ಏನು ರಸಗೊಬ್ಬರ ಸಮಸ್ಯೆ ಇಲ್ಲ ಅಷ್ಟಿಲ್ಲ, ನೀರಾವರಿ ಚೆನ್ನಾಗಿರೋದ್ರಿಂದ ಕೃಷಿಯನ್ನ ಮಾಡಿ ಇದು ನಮ್ಗೆ ಬೇಕಾಗಿರೋದು. ಇವತ್ತು ವಿಡಿಯೋ ಸರ್ ಅವರೇ ಹಾಗೆ ಎಲ್ಲ
ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಡಾ ಪ್ರೀತು, 15 ದಿನಗಳ ಕಾಲ ಹಮ್ಮಿಕೊಂಡಿರುವ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ಮುಂಗಾರು ಬೆಳೆಗಳು, ಸಾವಯವ ಕೃಷಿ, ಮಾರುಕಟ್ಟೆ ವಿಸ್ತರಣೆ, ಬೀಜೋಪಚಾರ, ರಸಗೊಬ್ಬರ ಸೇರಿದಂತೆ ಹಲವು ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಹಾಲಿಗೆ ಹೆಸರುವಾಸಿ ಇದೆ. ಹೌದು, ಆ ಬಂದಂತಹ ಏನು ಕೊಟ್ಟಿಗೆಯಿಂದ ಬಂದಂತಹ ಕಸ ಕಡ್ಡಿನ ನಾವು ಸರಿಯಾದ ರೀತಿಯಲ್ಲಿ ಗೊಬ್ಬರ ಮಾಡ್ಕೊಳ್ತಾ ಇಲ್ಲ. ಗೊಬ್ಬರ ಮಾಡ್ಕೊಂಡ್ರೆ ಹೊರಗಿಂದ ತಂದು ಗೊಬ್ಬರ ಹಾಕೋ ಅವಶ್ಯಕತೆನೇ ಇಲ್ಲ.
ರಾಮನಗರದವರು ಕೋಡಿಹಳ್ಳಿ ಹೋಬಳಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಚಂದನ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿ ಅಧಿಕಾರಿಗಳು ರೋಗ, ಕೀಟಬಾಧೆ, ಅವುಗಳ ನಿಯಂತ್ರಣ, ಉತ್ತಮ ಬೆಳೆ ಬೆಳೆಯಲು ಅನುಸರಿಸಬೇಕಾದ ವಿಧಾನಗಳು, ಸಾವಯವ ರಸಗೊಬ್ಬರ ಬಳಕೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಮಾಹಿತಿ ನೀಡಿದರು ಎಂದರು.
ಇಲ್ಲಿ ವಿಜ್ಞಾನಿಗಳು ಬಂದು ಬೆಳೆಯನ್ನು ನಾವು ಅವರು ತಿಳಿಸ್ಕೊಟ್ಟಿರೋ ಕ್ರಮಗಳನ್ನೆಲ್ಲ ಅನುಸರಿಸಿ ಒಳ್ಳೆ ಬೆಳೆಬಹುದು ಅಂತ ಆಶಿಸ್ತಿದೀವಿ. ಈ ತರ ಕಾರ್ಯಕ್ರಮ ಮಾಡ್ತಿರೋದು ರೈತರಿಗೆಲ್ಲ ತುಂಬಾ ಅನುಕೂಲವಾಗ್ತಿದೆ.
ರೈತ ಉಮಾಶಂಕರ, ಸಾವಯವ ಕೃಷಿ ಸೇರಿದಂತೆ ವಿವಿಧ ಬೆಳೆಗಳ ಕುರಿತು ರೈತರಿಗೆ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಉಪಯುಕ್ತ ಮಾಹಿತಿ ನೀಡಿದರು. ಅದನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಬೆಳೆ ಬೆಳೆಯುವತ್ತ ಗಮನ ಹರಿಸಬೇಕು ಎಂದು ತಿಳಿಸಿದರು.
ನಾವ್ ಯಾವ ರೀತಿ ನಾವು ಸಾವಯವ ಕೃಷಿನ ಬೆಳೆದು ಹೊರಗಡೆ ಮಾರಾಟ ಮಾಡಿ ನಾವು ಲಾಭ ತಗೋಬಹುದು, ಅದರಿಂದ ನಮ್ಮ ಜೀವನದ ಒಂದು ಮೌಲ್ಯನ ಹೆಂಗೆ ವೃದ್ಧಿಸ್ಕೋಬಹುದು ಅಂತ ಒಳ್ಳೆ ಮಾಹಿತಿಯನ್ನು ಕೊಟ್ಟರು. ಈ ಒಂದು ಕೃಷಿ ಇಲಾಖೆಯವರು ಕೊಟ್ಟಿರೋ ಮಾಹಿತಿನ ಬಳಸ್ಕೊಂಡು ನಾವು ಮಾವು, ರಾಗಿ ಹಾಗೂ ಭತ್ತ ಸುಮಾರು ಬೆಳೆಗಳನ್ನ ಬೆಳೆದು ನಮ್ಮ ಒಂದು ಜೀವನವನ್ನ ವೃದ್ಧಿಸ್ಕೋಬಹುದು ಅನ್ನೋ ನಂಬಿಕೆ ನನಗದೆ.